ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾವು ಹೋಗ್ತಾ ಇದ್ದೀವಿ ಶ್ರೀ ಸಿದ್ಧಗಂಗಾ ಮಠಕ್ಕೆ. ಸಿದ್ಧಗಂಗಾ ಮಠದಲ್ಲಿ ನಮ್ಮ ಅಕ್ಕನ ಮಗ ಸ್ಕೂಲಿಗೆ ಹಚ್ಚಿದ್ದೀವಿ. ಅಲ್ಲಿ ಹೋಗಿ ಅವನು ಮೀಟಾಗಿ ಮತ್ತು siddaganga matha ಯಾವ ರೀತಿ ಇದೆ ಅಂತ, ಶಿಕ್ಷಣ ಕಾಶಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಬಡ ಮಕ್ಕಳು ಅಲ್ಲೆಲ್ಲ ಓದ್ತಾ ಇದ್ದಾರೆ. ಬನ್ನಿ, ಅಂಥ ಮಠಕ್ಕೆ ಇವತ್ತು ನಿಮ್ಮನ್ನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಠ ಯಾವ ರೀತಿ ಇದೆ, ಹೆಂಗೆಲ್ಲ ಆಲ್ರೆಡಿ ನೋಡಿರ್ತೀರ, ಮಠದ ಬಗ್ಗೆ ಕೇಳಿರ್ತೀರ. ನಾವು ಒಂದ್ಸಲ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ಯಾವ ರೀತಿ ಮಠ ಇದೆ ಅಂತ ತೋರಿಸ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಿದ್ರು ಕೊನೆಯವರೆಗೂ ನೋಡಿ. ನಾವು ಇಲ್ಲಿಂದ ಬೆಂಗಳೂರಿಂದ ಹೋಗ್ತಾ ಇದೀವಿ ಇವಾಗ. ಓಕೆ
ಫ್ರೆಂಡ್ಸ್, ನೋಡಿ ಜಸ್ಟ್ ಇವಾಗ ರೆಡಿಯಾಗಿ ಮನೆ ಬಿಡ್ತಾ ಇದ್ವಿ. ನಾವು ಹೋಗ್ತಾ ಇರೋದು ಜಯನಗರ 9th ಬ್ಲಾಕಿಂದ. ಇವಾಗ ಹೋಗ್ತಾ ಇರೋದು ನಾವು 4th ಬ್ಲಾಕಿಗೆ ಹೋಗ್ಬೇಕು. ನೋಡಿ, ಆಟೋದಲ್ಲಿ ಹೋಗ್ತಾ ಇದ್ವಿ ನಾವು, ನಮ್ಮ ತಾಯಿಯವರು. ಇವಾಗ ನಾವು 4th ಬ್ಲಾಕಿಗೆ ಹೋಗ್ತಾ ಇದ್ವಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ನೋಡಿ, ಇದೆಲ್ಲ 4th block ಬಂದಿದ್ವಿ ಆಲ್ಮೋಸ್ಟ್ ಇವಾಗ. ನೋಡಿ, ಜಸ್ಟ್ ಇವಾಗ 4th block metro ಸ್ಟೇಷನಿಗೆ ಬಂದ್ವಿ. ನೋಡಿ, ಜಯನಗರ 4th block ಇದು ಮೆಟ್ರೋ ಸ್ಟೇಷನ್. ನಾವು ಇಲ್ಲಿಂದ ಇವಾಗ ಗೊರಗುಂಟಿ ಪಾಳ್ಯಕ್ಕೆ ಹೋಗ್ಬೇಕು, ಯಾಕಂದರೆ ಟ್ರಾಫಿಕ್ ಇರಲ್ಲ, ಅದಕ್ಕೋಸ್ಕರ. ಜಸ್ಟ್ ಇವಾಗ ಮೆಟ್ರೋ ಬಂತು. ನೋಡಿ, ಬಿಲ್ಡಿಂಗ್ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇನ್ನೊಂದು ಸಿದ್ಧಗಂಗಾ ಮಠಕ್ಕೆ ಬೆಂಗಳೂರಿಂದ ಎಷ್ಟು ಖರ್ಚಾಗುತ್ತೆ ಅಂತ ನಿಮಗೆಲ್ಲ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರು ಸ್ಕಿಪ್ ಮಾಡೋಕೆ ಕೊನೆಗೆ ನೋಡಿ. ನೋಡಿ, ಜಸ್ಟ್ ಇವಾಗ ನಾವು ಗೊರಗುಂಟೆ ಪಾಳ್ಯಕ್ಕೆ ಬಂದು ಇಳ್ಕೊಂಡ್ವಿ, ಯಾಕಂದರೆ ಇಲ್ಲಿಂದ ಸಿಕ್ಕಾಪಟ್ಟೆ ಬಸ್ ಸಿಗ್ತವೆ. ಇನ್ನೊಂದು ಡೈರೆಕ್ಟು siddaganga matha ಅಂದರೆ ತುಮಕೂರಲ್ಲಿ ಇದೆ ಅಂದ್ಕೊತಾರೆ, ಬಟ್ siddaganga matha ತುಮಕೂರಲ್ಲಿಲ್ಲ.
ಫ್ರೆಂಡ್ಸ್, ಜಸ್ಟ್ ಇವಾಗ KSRTC ಬಸ್ಸಲ್ಲಿ ಕೂತ್ಕೊಂಡ್ವಿ. ಗೊರಗುಂಟೆಪಾಳ್ಯದಿಂದ ನಾವು ತುಮಕೂರು ಹೋಗಲ್ಲ, ಕ್ಯಾತ್ಸಂದ್ರ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಇಳ್ಕೋಬೇಕು ನಾವು ಸಿದ್ಧಗಂಗಾ ಮಠಕ್ಕೆ ಹೋಗ್ಬೇಕಾದ್ರೆ. ನೋಡಿ ಬಸ್ಸು, ನೋಡಿ ಬಸ್ ಅಷ್ಟೆಲ್ಲ ಫ್ರೀ ಆಗಿದೆ. ಓಕೆ ಫ್ರೆಂಡ್ಸ್, ನಿಮಗೆ ಕ್ಯಾತ್ಸಂದ್ರ ಅಂತ ಒಂದು ಊರು ಸಿಗುತ್ತೆ. ಫ್ರೆಂಡ್ಸ್ ನೋಡಿ, ಇಲ್ಲಿಂದ ನಾವು ಬೆಂಗಳೂರಿಂದ ಕ್ಯಾತ್ಸಂದ್ರ ಅಂತ ಊರು ಬರುತ್ತೆ, ಅಲ್ಲಿಗೆ ಹೋಗಿ ನಾವು ಇವಾಗ ಇಳಬೇಕು. ಅಲ್ಲೇ siddaganga matha ಇರೋದು.
ಫ್ರೆಂಡ್ಸ್, ಟಿಕೆಟ್ ಎಲ್ಲ ತೊಗೊಂಡು ಇವಾಗ ಬಸ್ ಮೂವ್ ಆಗ್ತಿದೆ, ನೋಡ್ತಿರ್ಬೋದು ನೀವು. ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಫ್ರೆಂಡ್ಸ್, ಇದು ಯಾವ ಮಠ ಅಂತ ಒಂದು ಕಮೆಂಟ್ ಮಾಡಿ. ಮಠ ಮಾತ್ರ ಸೂಪರಾಗಿತ್ತು. ಮೇ ಬಿ ನೆಲಮಂಗ್ಲ ಸೈಡ್ ದೇವಸ್ಥಾನ ಇದೆ ಅದು. ಅದು ಯಾವ ದೇವಸ್ಥಾನ ಅಂತ ಗೊತ್ತಿರೋರು ಒಂದು ಕಮೆಂಟ್ ಮಾಡಿ ಪ್ಲೀಸ್. ಬನ್ನಿ, ಇವಾಗ ಕ್ಯಾತ್ಸಂದ್ರಕ್ಕೆ ಹೋಗಿ ನಿಮಗೆ ಯಾವ ರೀತಿ siddaganga matha ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನಾನು.
ಈ ಕಡೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಗೊರಗುಂಟೆಪಾಳ್ಯದಿಂದ ಆ ಕಡೆ ನೆಲಮಂಗಲ ಬರೋವರೆಗೂ ಫುಲ್ ಟ್ರಾಫಿಕ್ ಇರುತ್ತೆ. ನೋಡಿ, ಜಸ್ಟ್ ಇವಾಗ ಬಸ್ಸೆಲ್ಲ ಮೂವ್ ಆಯಿತು. ಆಲ್ಮೋಸ್ಟ್ ಹೈವೇ ರೋಡಿಗೆ ಬಂದ್ವಿ. ಇನ್ನೇನು ನಿಮಗೆ ನೆಕ್ಸ್ಟ್ ನಾನು ಕ್ಯಾತ್ಸಂದ್ರ ಅಂತ ಬರುತ್ತಲ್ಲ, ಆ ಊರಿಗೆ ಹೋಗಿ ಬಂದಮೇಲೆ ಸಿಗ್ತೀನಿ. ನೋಡಿ, ಆಲ್ಮೋಸ್ಟ್ ರೀಚ್ ಆದೆ. ನೀವು ನೋಡ್ತಿರ್ಬೋದು ತೆಂಗಿನ ಮರ ಮತ್ತು ಅಡಿಕೆ ಕಾಣ್ತಾ ಇದೆ. ಬನ್ನಿ, ಇವಾಗ ಕ್ಯಾತ್ಸಂದ್ರಕ್ಕೆ ಹೋಗಿ ಸಿಗ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡಿ, ಜಸ್ಟ್ ಇವಾಗ ಕ್ಯಾತ್ಸಂದ್ರಕ್ಕೆ ಬಂದು ಇಳ್ಕೊಂಡೆ. ಇಲ್ಲಿ ನೀವು ಮಕ್ಕಳಿಗೆ ಫ್ರೂಟ್ಸ್ ಎಲ್ಲ ತೊಗೊಂಡು ಹೋಗ್ಬೋದು. ಯಾಕಂದರೆ ಅಲ್ಲಿ ಮಠದ ಮುಂದೆ ಯಾವುದೇ ಥರ ಫ್ರೂಟ್ಸ್ ಅಂಗಡಿ ಎಲ್ಲ ಕಮ್ಮಿ ಇದ್ದಾವೆ, ಅದಕ್ಕೋಸ್ಕರ ಇಲ್ಲೇ ತೊಗೊಂಡು ಹೋಗ್ಬೇಕಾಗತ್ತೆ. ಫ್ರೆಂಡ್ಸ್, ಮುಂದೆ ಒಂದು ಬ್ರಿಡ್ಜ್ ಕಾಣ್ತಿದೆ ನೋಡಿ. ಬ್ರಿಡ್ಜ್ ಹತ್ತಿಳಿದ್ರೆ ಸಿದ್ಧಗಂಗಾ ಮಠಕ್ಕೆ ಡೈರೆಕ್ಟ್ ಹೋಗುತ್ತೆ. ನೋಡಿ, ಇಲ್ಲೊಂದು ಬ್ರಿಡ್ಜ್ ಕಟ್ತಾ ಇದ್ದಾರೆ ಹೊಸದು ಇವಾಗ. ಈ ಬ್ರಿಡ್ಜ್ ಕಾಣ್ತಿದೆ ನೋಡಿ, ಅಲ್ಲಿ ಆಟೋನ ಹೋಗ್ತವೆ ನೋಡಿ. ಈ ಬ್ರಿಡ್ಜ್ ಹತ್ತಿಳಿದ್ರೆ siddaganga matha ಡೈರೆಕ್ಟ್ ಹೋಗುತ್ತೆ. ಇಲ್ಲಿಂದ ಆಟೋಕ್ಕೆ ಹೋಗ್ತವೆ. ಆಟೋಕ್ಕೆ 10 ರೂಪಾಯಿ ತೊಗೊಂತಾರೆ ಒಬ್ಬರಿಗೆ. ಬಟ್ ನಾವು ಹತ್ರ ಇತ್ತಲ್ಲ, ಅದಕ್ಕೋಸ್ಕರ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ಈ ಫ್ಲೇವರ್ ಇದೆಯಲ್ಲ, ಫ್ಲೇವರ್ ಹತ್ತಿ ಇಳಿದ್ರೆ ಡೈರೆಕ್ಟ್ ಸಿದ್ಧಗಂಗಾ ಮಠಕ್ಕೆ ಹೋಗುತ್ತೆ. ನೋಡಿ, ಆಟೋ ಹೋಗ್ತಾ ಇದೆ. ಆಟೋಕ್ಕೆ ಒಬ್ರಿಗೆ 10 ರೂಪಾಯಿ ತೊಗೊಂತಾರೆ. ಇನ್ನೊಂದು ಇಲ್ಲಿ ಇದೆ ನೋಡಿ, ಕಾಣ್ತಾ ಇದೆ ರೈಲ್ವೆ ಸ್ಟೇಷನ್ನು. ನೀವು ಟ್ರೈನ್ ಮುಖಾಂತರನೂ ಸಿದ್ಧಗಂಗಾ ಮಠಕ್ಕೆ ಬರ್ಬೋದು, ಕ್ಯಾತ್ಸಂದ್ರ ಅಂತ ಊರಿಗೆ. ನೋಡಿ, ಬನ್ನಿ ಯಾವ ರೀತಿ ಅಂತ ತೋರಿಸ್ತೀನಿ ಮುಂದೆ. ನೋಡಿ, ಕ್ಯಾತ್ಸಂದ್ರ ಸ್ಟಾಪ್ ಇದು. ನೆಕ್ಸ್ಟ್ ಇವಾಗ ಸಿದ್ಧಗಂಗಾ ಮಠಕ್ಕೆ ಹೋಗಿ ಬನ್ನಿ. ನೋಡಿ, ಈ ಬ್ರಿಡ್ಜ್ ಡೌನಲ್ಲೇ siddaganga matha ಇರೋದು. ನೋಡಿ, ಅಲ್ಲಿ ನಿಮಗೆ ಕಾಣ್ತಿರ್ಬೋದು, ಬೋರ್ಡು ಕಾಣ್ತಾ ಇದೆ ಸಿದ್ಧಗಂಗಾ ಮಠದ್ದು. ಫ್ರೆಂಡ್ಸ್, ಆಲ್ಮೋಸ್ಟು ನೋಡಿ ರೀಚ್ ಆದ್ವಿ. ಓಕೆ, ಈ ಎಷ್ಟು ಖರ್ಚೈತೆ ಅಂತ ಸಿದ್ಧಗಂಗಾ ಮಠಕ್ಕೆ ಬರೋಕ್ಕೆ ಎಲ್ಲಿದೆ ಅಂತ ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ siddaganga matha ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Bye friends.